ನಮ್ಮ ಇಡೀ ದೇಶದಲ್ಲಿ ಆಲ್ಮೋಸ್ಟ್ 55 ಕ್ರೋರ್, 55 ಕೋಟಿ ಪಾಪ್ಯುಲೇಷನ್ ಇರೋದು. ಎಷ್ಟು? Can you imagine? There is no country in the world, ಈ ನಮ್ಮ ವಿಶ್ವದಲ್ಲಿ ಬೇರೆ ಯಾವ ದೇಶದಲ್ಲೂ ಇಷ್ಟು ದೊಡ್ಡ ಪಾಪ್ಯುಲೇಷನ್ ಆಫ್ ಯೂತ್ ಇಲ್ವೇ ಇಲ್ಲ. ಇದರ ಅರ್ಥ ಏನು? ಬರುವ ದಿನಗಳಲ್ಲಿ ನಾವು ಏನಾದರೂ ಒಂದು ಸೂಪರ್ ಪವರ್ ಆಗಬೇಕು, ನಾವು ಏನಾದರೂ ವಿಶ್ವ ಗುರುಗಳಾಗಬೇಕು ಅನ್ನೋ ಒಂದು ಏಮನ್ನ ಸಾಧನೆ ಮಾಡಬೇಕು ಅಂದ್ರೆ ನೀವೆಲ್ಲರೂ ನಾವೆಲ್ಲರೂ ಒಟ್ಟಿಗೆನೆ ಕೆಲಸ ಮಾಡಿ ದೇಶಕ್ಕಾಗಿ ದುಡಿದಾಗಷ್ಟೇ India will become a super power. And the responsibility lies on all of us. Stage ಮೇಲೆ ಇರೋರಾಗಿರ್ಬೋದು, ಸ್ಟೇಜ್ ಎದುರುಗಡೆ ಕೂತಿರೋರಾಗಿರ್ಬೋದು, ಎಲ್ಲರಲ್ಲೂ ಈ ರೆಸ್ಪಾನ್ಸಿಬಿಲಿಟಿ ಇದೆ. ಈ ರೆಸ್ಪಾನ್ಸಿಬಿಲಿಟಿಯನ್ನ ನಿಮಗೆ ಒಂದು ಸ್ವಲ್ಪ ಚಿವುಟೋದಕ್ಕೆ ನಾನು ಈ ಒಂದು ಪ್ರೋಗ್ರಾಮ್ಗಳಿಗೆ ಬರ್ತೀನಿ. ಇದು ಮೊದಲನೆಯ ನನ್ನ ಆದ್ಯತೆ, because youth, the power that youth possesses.